ಅನಂತ್ ಕುಮಾರ್ ಹೆಗಡೆ ಅವರು ಜನರ ಸಮಸ್ಯೆ ಜನರ ತೊಂದರೆಗಳು ಏನದಾವು ಅವುಗಳ ಬಗ್ಗೆ ಮಾತಾಡಬೇಕು ಅದನ್ನು ಬಿಟ್ಟರು ಈ ರೀತಿ ಸಂಬಂಧ ಇಲ್ಲ ಸೂತ್ರ ಇಲ್ಲದ ಈ ರೀತಿ ಅವರು ಏನು ಮಾತಾಡ್ತಾರ ಇದರಿಂದ ಜನರ ಭಾವನೆಗೆ ಧಕ್ಕೆ ಆಗ್ತದೆ ಜನರ ಭಾವನೆಗೆ ಭಾಳ ಅಂದ್ರೆ ಭಾಳ ಧಕ್ಕೆ ಆಗ್ತೈತೆ ಅವರು ಆ ಸೆಕ್ಯುಲರ್ ಪದವನ್ನು ಸಂವಿಧಾನದಿಂದ ತೆಗೀಬೇಕು ಅಂತೇಳಿ ಅವ್ರೇನಾದ್ರು ಸ್ಟೇಟ್ಮೆಂಟ್ ಮಾಡಿದ್ದಾರೆ ಅದು ಅನಾವಶ್ಯಕ ಈ ಸಂದರ್ಭದಲ್ಲಿ ಮಾತಾಡುವಂಥ ಅವಶ್ಯಕತೆ ಇಲ್ಲ ಅದ್ರ ಬಗ್ಗೆ ಚರ್ಚೆ ಆಗ್ಬೇಕು ಬಿಡಬೇಕು ಅದು ನಂತರ ಮುಂದೆ ಎಲ್ಲಾರು ಕೂಡಿ ವಿಚಾರ ಮಾಡಾಕ್ ಬರ್ತೈತಿ ಈ ಈ ರೀತಿಯ ಅನಾವಶ್ಯಕ ಹೇಳಿಕೆಗಳನ್ನ ಅವ್ರು ಕೊಡಬಾರ್ದು ಅದ್ರ ಮೂಲಕ ಜನರ ಭಾವನೆಗಳಿಗೆ ಅವ್ರು ಧಕ್ಕೆ ಮಾಡ್ತಾರ ಅವ್ರು ಇದನ್ನ ತಾವು ಕ್ಷಮ ಕೇಳಬೇಕಂತೇಳಿ ನಾನು ಅವ್ರಿಗೆ ಒತ್ತಾಯ ಮಾಡ್ಬೇಕು ಹೌದು ಅವ್ರು ಇದು ಇದು ಈ ರೀತಿ ಏನ್ ಮಾಡ್ತಿದ್ದಾರೆ ಇದರಿಂದ ನಮಗೂ ಕೂಡ ಧಕ್ಕೆ ಆಗಿದೆ ಈಗ ನಮ್ಮ ಕ್ಷೇತ್ರದಲ್ಲಿ ಅಂತೂ ಇಲ್ಲ ಬಹಳ ಸ್ಪಷ್ಟತೆ ಐತಿ ಧಾರವಾಡದಲ್ಲಿ ಶ್ರೀ ಪ್ರಹ್ಲಾದ್ ಜೋಶಿ ಅವರಿಗಿನ ಟಿಕೆಟ್ ಅದರಲ್ಲಿ ಯಾವುದೇ ರೀತಿಯ ಗೊಂದಲ ಇಲ್ಲ ಉಳಿದ ಭಾಗಗಳ ಬಗ್ಗೆ ಎಲ್ಲ ವರಿಷ್ಠರ ಎಲ್ಲ ಉಳಿದು ಇಲ್ಲಿಗೂ ಕೂಡ ವರಿಷ್ಠರ ನಿರ್ಧಾರ ಮಾಡ್ತಾರೆ ಅದೇ ರೀತಿ ಬೇರೆ ಭಾಗದ ಕೂಡ ಇನ್ನೂ ವರಿಷ್ಠ ನಿರ್ಧಾರ ಮಾಡ್ತಾರೆ ಅದ್ರ ಬಗ್ಗೆ ಇನ್ನು ಚರ್ಚೆ ಇದ್ರ ಇದ್ರ ಬಗ್ಗೆ ಪಕ್ಷದ ವರಿಷ್ಠರು ನಿರ್ಧಾರ ಮಾಡ್ತಾರೆ ಯಾವ ಸೂಕ್ತ ಯಾವ್ದು ಇಲ್ಲ ಅಂತ ಹೇಳಿ ಅವ್ರು ಬೇರೆ ಬೇರೆ ರೀತಿಯಿಂದ ವಿಚಾರ ಮಾಡಿ ಎಲ್ಲಾರು ಹಿರಿಯರನ್ನ ಪಕ್ಷದಲ್ಲಿ ದೊಡ್ದವ್ರನ್ನ ಬೇ ಅದೇ ರೀತಿ ಜನರ ಸರ್ವೆ ಕೂಡ ಮಾಡಿದ್ದಾರೆ ಆ ಎಲ್ಲ ರಿಪೋರ್ಟ್ಗಳ ಮೇಲೆ ಪಕ್ಷದ ವರಿಷ್ಠ ನಿರ್ಧಾರ ಮಾಡ್ತೀವಿ ಏನಿಲ್ಲ ಇದು ರಾಜಕಾರಣದ ವಿಷಯ ಸಂಬಂಧ ಈಗ ಎಂ ಪಿ ಎಲೆಕ್ಷನ್ ಅಂತ ಅನ್ಕೋ ಅದ್ರ ಬಗ್ಗೆ ಎಲ್ಲ ಕಡೆ ಅಡಾಡೋದರ್ತೈತಿ ಆದ್ರೆ ಪ್ರೋಗ್ರಾಮ್ ನಂಗೆ ಅಲ್ಲ